ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮೂರ್ತಿ ತೆರವು, ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ. ಧಾರವಾಡ ತಾಲೂಕಿನ ಗರಗ ಗ್ರಾಮದಲ್ಲಿ ಭೋವಿ ವಡ್ಡರ ಸಮಾಜದವರು ಪ್ರತಿಷ್ಠಾಪಿಸಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯವರು ತೆರವುಗೊಳಿಸಿದ ಕ್ರಮವನ್ನು ಭೋವಿ ವಡ್ಡರ ಸಮುದಾಯದವರು ತೀವ್ರವಾಗಿ ಖಂಡಿಸಿದ್ದಾರೆ. ಅಂಬೇಡ್ಕರ್ ಮೂರ್ತಿ ತೆರವುಗೊಳಿಸಿದವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವ ಮೂಲಕ ಮರಳಿ ಮೂರ್ತಿ ಸ್ಥಾಪನೆಗೆ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿ ಧಾರವಾಡ ನಗರದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುವ ಮೂಲಕ ಜಿಲ್ಲಾಧಿಕಾರಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಭೋವಿ ವಡ್ಡರ ಸಮಾಜದ ಮುಖಂಡರು, ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಅವರು ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕ್ರಮ ಜರುಗಿಸದೇ ಇದ್ದಲ್ಲಿ ಧಾರವಾಡ ಜಿಲ್ಲಾ ಬಂದ್ಗೆ ಕರೆ ನೀಡುವ ಮೂಲಕ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ಕೊಟ್ಟರು. ಈ ಸಂದರ್ಭದಲ್ಲಿ ಭೋವಿ ವಡ್ಡರ ಸಮುದಾಯದ ಮಹಿಳೆಯರು ಸೇರಿದಂತೆ ನೂರಾರು ಜನರು ಮತ್ತು ಮುಖಂಡರು ಭಾಗಿಯಾಗಿದ್ದರು. Bureau report, UK27 Kannada news.
ಅಣ್ಣ, ಇತ್ಲಾ ಬಾ ಅಣ್ಣ ನೀ.
ಈ ನಡುವೆ ಯಾರು
ಹಾ.
ನಡಕ್ ಯಾಕೆ ಮಾಡ್ತಾರ?
ರಾಜ್ಯದಲ್ಲಿ ಅಹಿಂದ ಸರ್ಕಾರ ಐತಿ ಅಂತ ನಾವೆಲ್ಲ ತಿಳ್ಕೊಂಡಿದ್ದೇವೆ. ಮತ್ತು ಧಾರವಾಡ ಜಿಲ್ಲೆ ಆಗಿರ್ಬೋದು, ರಾಜ್ಯದ ಯಾವುದೇ ಭಾಗದಲ್ಲಾಗಿರ್ಬೋದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರ ಬಂತು ಅಂತಂದ್ರೆ ಭುಗಿಲೇಳುವಂತ ಪ್ರಥಮ ಹೋರಾಟ ಧಾರವಾಡ ಜಿಲ್ಲೆಯಿಂದನೇ ಆರಂಭ ಆಗ್ತದೆ. ಅಂತಹದ್ದಕ್ಕೆ ಸಾಕಷ್ಟು ಉದಾಹರಣೆಗಳು ಈಗಾಗಲೇ ಧಾರವಾಡ ಜಿಲ್ಲೆಯಲ್ಲಿ ಇದಾವೆ. ಕಳೆದ ಸುಮಾರು ದಿನಗಳಿಂದ, ಅಂದ್ರೆ ಸಾಕಷ್ಟು ವರ್ಷಗಳಿಂದ ಏನು ಪಾಳು ಬಿದ್ದಂತ ಒಂದು ಜಾಗೆ ಗರಗ್ ಗ್ರಾಮದಲ್ಲಿತ್ತು, ವಡ್ಡರ್ ಕಾಲನಿ, ಏನು ನಾವು ಬೋವಿ ಸಮಾಜ ಅಂತ ಕರಿತೇವೆ ಆಧುನಿಕವಾಗಿ. ಅದು ಶೋಷಿತ ಪರಿಶಿಷ್ಟ ಜಾತಿಯ SC ಸಮುದಾಯಕ್ಕೆ ಸೇರಿದಂತ ಸಮುದಾಯ. ಆ ಸಮುದಾಯದ ಬಡಾವಣೆಯ, ಆ ಸಮುದಾಯದ ಕೇರಿಯ ಸಮೀಪ ಇರುವಂತ ಕುಲ್ಲಾ ಜಾಗೆ ಸುಮಾರು 19 ಗುಂಟೆ ಇದೆ ಅಂತಂದು ಹೇಳಿ ಏನ್ ಹೇಳ್ತೇವೆ, ಆ 19 ಗುಂಟೆ ಜಾಗೆ ಇರುವಂತ ಜಾಗೆಯಲ್ಲಿ ಏನು ಕೊಳಕು ನಾರ್ತಾ ಇರುವಂತದ್ದು, ಹಂದಿ ನಾಯಿ ವಾಸ ಮಾಡ್ತಾ ಇರುವಂತದ್ದು, ಹಿಂಗೇನು ಹೊಲಸು ಗಲೀಜು ವಾತಾವರಣ ಇತ್ತು, ಅದನ್ನೆಲ್ಲ ಅಲ್ಲಿನ ವಡ್ರ ಏನು ಬೋವಿ ಸಮಾಜದ ಜನ ಎಲ್ಲಾ ಸೇರಿ ತಾವೇ ಖುದ್ದಾಗಿ ಸ್ವಚ್ಛ ಮಾಡ್ಕೊಂಡು ಆ ಜಾಗೆಯ ಬಗ್ಗೆ ಪರಿಶೀಲನೆ ಮಾಡಿದಾಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆನೆ ಅದು ಕಲ್ಯಾಣಕ್ಕಾಗಿ ಮೀಸಲಿಟ್ಟಂತ ಜಾಗ ಅನ್ನುವಂತ ದಾಖಲೆಗಳನ್ನ ಸಿಕ್ಕಾಗ ಅಲ್ಲಿ ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡ್ತಾರೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದೇ ತಡ ಗ್ರಾಮ ಪಂಚಾಯತಿಯವರು, ತಹಶೀಲ್ದಾರರು, ಎಒ ಅವರು, ಜಿಲ್ಲಾ ಪಂಚಾಯತಿ ಸಿಒ ಅವರು ಯಾವುದನ್ನು ಗಮನಿಸದೆ ಪೊಲೀಸ್ ಬಲ ಪ್ರಯೋಗವನ್ನ ಮಾಡೋದ್ರ ಮೂಲಕ ಆ ತಾಲೂಕು ಏನು ಗ್ರಾಮ ಪಂಚಾಯತಿಯ ಮುಖಂಡರೆಲ್ಲ ಸೇರ್ಕೊಂಡ್ಬಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಯನ್ನ ರಾತ್ರೋರಾತ್ರಿ ತೆರವುಗೊಳಿಸುವಂತದ್ದನ್ನ ಮಾಡಿದ್ದು ಸಂವಿಧಾನಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮತ್ತು ಆ ಕುಲದ ನಮಗೆಲ್ಲರಿಗೂ ಮಾಡದಂತ ಅಪಮಾನ ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳ ಬಯಸ್ತೇವೆ. ನಾವು ಇವತ್ತು ಸಾಂಕೇತಿಕವಾಗಿ ಈ ವಿಷಯ ಗೊತ್ತಾದ ತಕ್ಷಣ ಇವತ್ತು ನಾವು ನೇರವಾಗಿ ಜಿಲ್ಲಾಧಿಕಾರಿ ಮತ್ತು ಸಿಇಒ ಅವರನ್ನ ಭೇಟಿ ಮಾಡೋಣ ಮತ್ತು ಅವರಿಗೆ ನಾವು ಪ್ರಥಮವಾಗಿ ಮನವಿಯನ್ನ ಅರ್ಪಿಸೋಣ. ಅದರ ನಂತರ 3 ದಿನಗಳ ಕಾಲದ ಗಡುವನ್ನ ಕೊಡೋದ್ರ ಮೂಲಕ ಯಾರ್ಯಾರು ಈ ಒಂದು ಪ್ರತಿಮೆಯನ್ನ ತೆರವುಗೊಳಿಸೋಕೆ ತಹಶೀಲ್ದಾರ್ ಹಿಡ್ಕೊಂಡು, ಧಾರವಾಡ ತಹಶೀಲ್ದಾರ್ ಹಿಡ್ಕೊಂಡು, ಎಒ ಹಿಡ್ಕೊಂಡು ಮತ್ತು ಪಿಡಿಒ ಹಿಡ್ಕೊಂಡು, ಗ್ರಾಮ ಪಂಚಾಯತಿ ಅವ್ರು ಯಾರು ಅದಾರ ಎಲ್ಲರ ಮೇಲೂ ಎಫ್ಐಆರ್ ದಾಖಲು ಮಾಡಬೇಕು.